ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Kiran Angadi. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ಈ ತೆಪ್ಪೋತ್ಸವ ನಡೆಯೋಕ್ಕೂ ಮುಂಚೆ ಹಿಂದಿನ ತಯಾರಿ ಯಾವ ರೀತಿ ಇರುತ್ತದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ Jai Shivali vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ನೋಟಿಫಿಕೇಶನ್ ಬೆಲ್ನ ಆನ್ ಮಾಡಿ.
ಪ್ರತಿ ವರ್ಷ ನಡೆದುಕೊಂಡು ಬಂದಂತೆ ಈ ವರ್ಷವೂ ಕೂಡ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಸಾತೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಮಾರುತಿ ಶಾಂತೇಶ ದೇವರ ತೆಪ್ಪೋತ್ಸವ ನಡೆಯುತ್ತಿದೆ. ನೀವೇನು ನೋಡ್ತಾ ಇದ್ದೀರಲ್ಲ, ಈ ತೆಪ್ಪದಲ್ಲಿ ಅಂದರೆ ಎರಡು ದೋಣಿಗಳ ಮೇಲೆ ಶಾಂತೇಶ ಸ್ವಾಮಿಯನ್ನು ಕೂರಿಸಿ ಅಲ್ಲಿ ಕಾಣುತ್ತಿರುವ ಗಣಪತಿ ದೇವಸ್ಥಾನವನ್ನು ಮೂರು ಬಾರಿ ಪ್ರದಕ್ಷಿಣೆ ಹಾಕುತ್ತಾರೆ. ಹೊಂಡದ ತುಂಬ ನೀರು ಇರೋ ಕಾರಣ ಗಣಪತಿ ಕಾಣದೇ ಇರ್ಬೋದು, ಹಾಗಾಗಿ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಈ ತೆಪ್ಪೋತ್ಸವವು ಹೇಗೆ ನಡೆಯುತ್ತದೆ ಅಂದರೆ ನಿಮಗೆ ತೆಪ್ಪೋತ್ಸವದ ಲಾಗ್ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಆದರೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಅಭಿಷೇಕ, ಪೂಜಾಲಂಕಾರ ಮಾಡಿ ಸಂಜೆ ಕಾರ್ತಿಕೋತ್ಸವ, ನಂತರ ಪಾಲಕಿ ಉತ್ಸವ, ರಾತ್ರಿ ಒಂಬತ್ತು ಗಂಟೆಯ ನಂತರ ಶಾಂತೇಶ ದೇವರನ್ನು ಪುಷ್ಪಾಲಂಕಾರ ಮತ್ತು ವಿದ್ಯುತ್ ದೀಪನೊಳಗೊಂಡ ಟ್ರ್ಯಾಕ್ಟರ್ನಲ್ಲಿ ವಾದ್ಯವೃಂದದೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ನೀವೇನು ನೋಡ್ತಿದ್ದೀರಾ ಅಲ್ವಾ, ಈ ಒಂದು ಫೈಬರ್ ದೋಣಿಯಲ್ಲಿ ನಿರ್ಮಿಸಿದ ಭವ್ಯ ಮಂಟಪದಲ್ಲಿ ಶ್ರೀ ಶಾಂತೇಶ ಸ್ವಾಮಿಯ ತೆಪ್ಪೋತ್ಸವ ನಡೆಯುತ್ತದೆ. ಹಾಗಾದರೆ ತೆಪ್ಪೋತ್ಸವದ ತಯಾರಿ ಯಾವ ರೀತಿ ಇರುತ್ತದೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಶಾಂತೇಶ ಸ್ವಾಮಿಯ ದೇವಸ್ಥಾನಕ್ಕೆ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡುತ್ತಾರೆ. ನಂತರ ಈ ಫೈಬರ್ ದೋಣಿಗಳನ್ನು ಶಾಂತೇಶ ಸ್ವಾಮಿ ದೇವಸ್ಥಾನದಿಂದ ಎತ್ತಿನ ಗಾಡಿಯಲ್ಲಿ ತೆಪ್ಪೋತ್ಸವ ನಡೆಯುವಂಥ ಹೊಂಡಕ್ಕೆ ತರುತ್ತಾರೆ.
ನಂತರ ಅವುಗಳನ್ನು ಚೆನ್ನಾಗಿ ತೊಳೆದು ನಂತರ ಎರಡೂ ದೋಣಿಗಳನ್ನು ಸೇರಿಸಿ ಹಲಗೆಗಳನ್ನು ದೋಣಿಗಳ ಮೇಲೆ ಹೊಂದಿಸುತ್ತಾರೆ. ನಂತರ ಅದೇ ದೋಣಿಗಳನ್ನು ತೆಗೆದುಕೊಂಡು ಹೊಂಡದ ಮಧ್ಯದಲ್ಲಿರುವ ಗಣೇಶನ ಮಂಟಪಕ್ಕೆ ಬಣ್ಣವನ್ನು ಹಚ್ಚಿ ಬರ್ತಾರೆ. ನಂತರ ಒಂದು ದೋಣಿಯ ಮೇಲೆ ಇರುವಂಥ ಹಲಗೆಯ ಮೇಲೆ ಮಂಟಪವನ್ನು ಕಟ್ಟುತ್ತಾರೆ. ನಂತರ ಆ ಮಂಟಪವನ್ನು ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡುತ್ತಾರೆ. ಇದಿಷ್ಟು ಪೂರ್ವ ತಯಾರಿಯಾಗಿರುತ್ತದೆ. ಈ ಒಂದು ತೆಪ್ಪೋತ್ಸವಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಭಕ್ತರ ದಂಡು ಹರಿದು ಬರುತ್ತದೆ. ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯೊಂದಿಗೆ ತೆಪ್ಪೋತ್ಸವದ ಲಾಗ್ ವಿಡಿಯೋನ ಮಾಡ್ತೀನಿ. ಅಲ್ಲಿಯವರೆಗೂ ಕಾಯ್ತಾರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.